ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಿ 5 ವಾರ ಆಗ್ತಾ ಇದೆ. ರಿಯಲ್ ಆಟ ಈಗ ಶುರುವಾಗಿದ್ದು, ಸ್ಪರ್ಧಿಗಳು ಸ್ನೇಹ ಪ್ರೀತಿ ಬಿಟ್ಟು ಆಟದ ಕಡೆ ಗಮನ ಹರಿಸ್ತಿದ್ದಾರೆ. ಮೊದಲ ವಾರದಿಂದ ಸದಾ ಜೊತೆಗಿದ್ದ ಜೋಡಿಗಳು ಈಗ ಬೇರೆ ಬೇರೆಯಾಗಿ ತಮ್ಮ ತಮ್ಮ ಆಟ ಆಡ್ತಾ ಇದ್ದಾರೆ. ಇವುಗಳ ಮಧ್ಯೆ ರಕ್ಷಿತಾ ಶೆಟ್ಟಿ ಯಾವುದೇ ಡಬಲ್ ಗೇಮ್ ಆಡದೆ ವೀಕ್ಷಕರಿಗೆ ಮತ್ತಷ್ಟು ಹತ್ತಿರವಾಗ್ತಿದ್ದಾರೆ. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಕೂಡ ಮನೆಯಲ್ಲಿ ಇವರ ನಡವಳಿಕೆಯನ್ನು ಇಷ್ಟಪಟ್ಟಿದ್ದಾರೆ. ತಮ್ಮ ನೇರ ಮಾತುಗಳಿಂದಲೇ ವೀಕ್ಷಕರಿಗೆ ರಕ್ಷಿತಾ ಇಷ್ಟವಾಗ್ತಿದ್ದಾರೆ. 5ನೇ ವಾರದಲ್ಲಿ ರಕ್ಷಿತಾ ಶೆಟ್ಟಿಗೆ ಅಪಾರ ಅಭಿಮಾನಿ ಬಳಗ ಹುಟ್ಕೊಂಡಿದೆ. ಆರಂಭದಲ್ಲಿ ಇವರನ್ನ ಎಲಿಮಿನೇಟ್ ಮಾಡಿದಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಗ್ ಬಾಸ್ ವಿರುದ್ಧ ಹಾಗೂ ಮನೆಯ ಸದಸ್ಯರ ವಿರುದ್ಧ ಫ್ಯಾನ್ಸ್ ಕೋಪಗೊಂಡಿದ್ರು. ಬಳಿಕ ಬಿಗ್ ಬಾಸ್ ಮನೆಗೆ ಇವರು ಪುನಃ ಬಂದಾಗ ಕೃಷ್ಣ ಸುಂದರಿ ಅಂತೆಲ್ಲ ಕರೆದ್ರು. ರಕ್ಷಿತಾಗೆ ಇಂದು ಇಷ್ಟೊಂದು ಅಭಿಮಾನಿಗಳು ಹುಟ್ಟೋದಕ್ಕೆ ಕಾರಣ ಮನೆಯಲ್ಲಿರುವ ಇತರೆ ಸದಸ್ಯರೇ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಅಶ್ವಿನಿ ಗೌಡ, ರಾಶಿಕಾ, ಜಾನ್ವಿ, ಕಾಕ್ರೋಚ್ ಸುಧಿ, ಈಗ ಬಂದಿರುವಂಥ ರಿಷಾ ಕಳೆದ ಕೆಲವು ವಾರಗಳಿಂದ ರಕ್ಷಿತಾ ಅವರನ್ನ ಸದಾ ಟಾರ್ಗೆಟ್ ಮಾಡ್ತಲೇ ಬಂದಿದ್ದಾರೆ. ಸುಖ ಸುಮ್ಮನೆ ರಕ್ಷಿತಾ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿದ್ರು. ಚಿಕ್ಕ ಹುಡುಗಿ ಅಂತ ಟೆಲಿಕಾಸ್ಟ್ ಮಾಡಲಾಗದಂಥ ಪದ ಬಳಕೆ ಮಾಡಿದ್ರು. ಇಷ್ಟೆಲ್ಲ ಆದರೂ ರಕ್ಷಿತಾ ಕುಗ್ಗದೆ ಎದುರಾಳಿಗಳನ್ನು ಸಮರ್ಥವಾಗಿ ಎದುರಿಸಿದ್ರು. ವೀಕ್ಷಕರಿಗೆ ರಕ್ಷಿತಾ ಮೇಲೆ ಈಗ ಒಂದು ಸಾಫ್ಟ್ ಕಾರ್ನರ್ ಹುಟ್ಕೊಂಡಿದೆ. ಇದೇ ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಕೂಡ ಹೌದು. ಮೊನ್ನೆಯ ಎಪಿಸೋಡ್ನಲ್ಲಿ ರಘು ಮತ್ತು ಗಿಲ್ಲಿ ಮಾತನಾಡುತ್ತಾ, ಪಾಪ ರಕ್ಷಿತಾ ಅವರು ಎಷ್ಟೇ ಬೈದರೂ ಸುಮ್ಮನೆ ಇರ್ತಾರೆ, ಅವರನ್ನ ಮನೆಯ ಕೆಲಸದವಳ ರೀತಿ ಟ್ರೀಟ್ ಮಾಡ್ತಾರೆ, ಅಡುಗೆ ಮಾಡೋದು, ಪಾತ್ರ ತೊಳೆಯೋದು ಎಲ್ಲ ಅವಳೇ ಮಾಡ್ತಾಳೆ ಅಂತ ಹೇಳಿದರು. ವೀಕ್ಷಕರು ಕೂಡ ರಕ್ಷಿತಾ ಅವರ ಈ ಗುಣವನ್ನು ಇಷ್ಟಪಡ್ತಿದ್ದಾರೆ. ಇದರಿಂದ ಅವರಿಗೆ ಇಂದು ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಹುಟ್ಕೊಂಡಿದೆ. ಇನ್ನು ಬಿಗ್ ಬಾಸ್ ಮನೆಯ ಹೊರಗೆ ಮಾತ್ರವಲ್ಲದೆ ಬಿಗ್ ಬಾಸ್ ಮನೆಯ ಒಳಗೆ ಕೂಡ ಒಂದಷ್ಟು ಸ್ಪರ್ಧಿಗಳಿಗೆ ರಕ್ಷಿತಾ ಶೆಟ್ಟಿ ಅಂದರೆ ತುಂಬಾ ಇಷ್ಟ. ಕಾವ್ಯಶೈವ, ಗಿಲ್ಲಿ ನಟ, ಧ್ರುವಂತ್, ಮಲ್ಲಮ್ಮ, ಸದ್ಯಕ್ಕೆ ಜಾಹ್ನವಿ ಅವರು ಕೂಡ ರಕ್ಷಿತಾ ಬಗ್ಗೆ ತಮಗಿದ್ದಂಥ ಒಪಿನಿಯನ್ನ ಬದಲಾಯಿಸಿಕೊಂಡಂತೆ ಕಾಣಿಸ್ತಾ ಇದೆ. ರಕ್ಷಿತಾ ಜೊತೆ ಜಾಹ್ನವಿ ಕೂಡ ಇತ್ತೀಚೆಗೆ ಸಮಯವನ್ನು ಕಳೀತಾ ಇದ್ದಾರೆ. ಅದರಲ್ಲೂ ಕೂಡ ಕ್ಯಾಪ್ಟನ್ ರಘು ಅವರಿಗೆ ರಕ್ಷಿತಾ ಅಂದರೆ ತುಂಬ ಇಷ್ಟ ಅನ್ನೋದು ಜಿಯೋ ಹಾಟ್ಸ್ಟಾರ್ನಲ್ಲಿ ಪ್ರಸಾರ ಆಗುವಂತಹ ಲೈವನ್ನು ನೋಡಿದ್ರೆ ಗೊತ್ತಾಗತ್ತೆ. ರಘು ಅವರು ತುಂಬ ಸಮಯವನ್ನು ರಕ್ಷಿತಾ ಜೊತೆ ಕಳೀತಾರೆ. ಪುಟ್ಟ ಹುಡುಗಿಯಂತೆ ಆಕೆಯ ಹೆಗಲ ಮೇಲೆ ಕೈ ಹಾಕಿ ಆಕೆಯ ಜೊತೆ ಮಾತನಾಡ್ತಾ ಇರೋದನ್ನು ನೀವು ಲೈವ್ನಲ್ಲಿ ಗಮನಿಸಬಹುದಾಗಿದೆ. ರಕ್ಷಿತಾ ಹಾಗೂ ರಘು ಅವರ ಮಧ್ಯೆ ಒಂದು ಉತ್ತಮವಾದಂಥ ಬಾಂಧವ್ಯ ಇದೆ. ರಘು ಅವರ ಜೊತೆ ಕೂಡ ರಕ್ಷಿತಾ ತುಂಬಾ ಮಾತಾಡ್ತಾ ಇರೋದನ್ನು ನೀವು ಗಮನಿಸಬಹುದಾಗಿದೆ.
ಹೊರಗಡೆ ಮಾತ್ರ ಜನರ ಪ್ರೀತಿಯನ್ನು ಗಳಿಸಿದ್ದು ಮಾತ್ರವಲ್ಲದೆ ಒಳಗಡೆ ಕೂಡ ರಕ್ಷಿತಾ ಸಾಕಷ್ಟು ಸ್ಪರ್ಧಿಗಳ ಪ್ರೀತಿಯನ್ನು ಗಳಿಸಿದ್ದಾರೆ. ಅದರಲ್ಲೂ ಕೂಡ ಒಳಗಡೆ ಹೇಗೆ ಕಂಟೆಂಟ್ ಕ್ವೀನ್ ಆಗಿದ್ದಾರೋ ಬಿಗ್ ಬಾಸ್ ಮನೆಯ ಹೊರಗೆ ಕೂಡ ಕಂಟೆಂಟ್ ಕ್ವೀನ್ ಆಗಿ ಅವರು ಮಿಂಚುತ್ತಾ ಇದ್ದಾರೆ. ಟ್ರೋಲ್ ಪೇಜ್ಗಳಿಗಂತೂ ಸಿಕ್ಕಾಪಟ್ಟೆ ಕಂಟೆಂಟನ್ನು ಕೊಡ್ತಾ ಇದ್ದಾರೆ ರಕ್ಷಿತಾ. ಈ ಹಿಂದೆ ಅವರು ಸಂದರ್ಶನದಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ನನ್ನ ಬಗ್ಗೆ ಯಾರು ಎಷ್ಟೇ ಟ್ರೋಲ್ ಮಾಡಿದ್ರೂ ಕೂಡ ನನಗೆ ಬೇಜಾರಾಗಲ್ಲ, ಎಲ್ಲ ಟ್ರೋಲ್ಗಳನ್ನು ಕೂಡ ನಾನು ಟ್ರೋಲ್ಗಳಾಗಿಯೇ ಸ್ವೀಕರಿಸಿ ನಕ್ಕು ಸುಮ್ಮನಾಗ್ತೀನಿ, ನನಗೆ ಯಾವುದೇ ರೀತಿಯಾದಂತಹ ಬೇಜಾರಿಲ್ಲ. ನಾನು ಕೂಡ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಅವರು ಕೂಡ ಅದೇ ಕೆಲಸವನ್ನು ಮಾಡ್ತಾ ಇರ್ತಾರೆ, ಹಾಗಾಗಿ ನಾನು ಅವರನ್ನು ಬ್ಲೇಮ್ ಮಾಡೋದಿಲ್ಲ ಅಂತ ಹೇಳಿದರು. ಬಿಗ್ ಬಾಸ್ ಮನೆಯೊಳಗೆ ಹೋದ ಬಳಿಕ ಇನ್ನಷ್ಟು ಟ್ರೋಲ್ ಆಗ್ತಾ ಇದ್ದಾರೆ. ಆದರೆ ಈ ಹಿಂದೆ ಕೂಡ ಅವರು ಟ್ರೋಲ್ಗಳನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ತೀನಿ ಅಂತ ಹೇಳಿದರು. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಬಳಿಕ ಕೂಡ ಟ್ರೋಲ್ಗಳನ್ನು ಅವರು ಅದೇ ರೀತಿ ತೆಗೆದುಕೊಳ್ತಾರೆ ಅನ್ನೋದು ಅವರ ಅಭಿಮಾನಿಗಳ ನಂಬಿಕೆ. ಇನ್ನು ಬಿಗ್ ಬಾಸ್ ಮನೆಯ ಒಳಗೆ ಸಾಕಷ್ಟು ವಿಚಾರಗಳಿಗೆ ರಕ್ಷಿತಾ ವೀಕ್ಷಕರ ಗಮನವನ್ನು ಸೆಳೀತಾ ಇದ್ದಾರೆ. ಇತ್ತೀಚೆಗೆ ಅವರು ತಾಯಿಯ ಬಗ್ಗೆ ಮಾತನಾಡಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ವೀಕ್ಷಕರಿಗೆ. ಜೊತೆಗೆ ಪ್ರೀತಿ ಬಗ್ಗೆ ಕೂಡ ಅಷ್ಟೇ ಅದ್ಭುತವಾಗಿ ಅವರು ಮಾತನಾಡಿದರು. ಹಾಗಾಗಿ ತನ್ನ ವಯಸ್ಸಿಗಿಂತ ಜಾಸ್ತಿ ಪ್ರೌಢಿಮೆಯನ್ನು ರಕ್ಷಿತಾ ಹೊಂದಿದ್ದಾರೆ ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ. ದಿನೇ ದಿನ ಆಕೆಯ ಫ್ಯಾನ್ಸ್ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಆಕೆಯನ್ನು ಕೆಳಗಡೆ ಬೀಳಿಸಬೇಕು ಅಂತ ಒಂದಷ್ಟು ಜನ ಪ್ರಯತ್ನ ಪಡ್ತಾ ಇದ್ರೆ, ಇತ್ತ ಹೊರಗೆ ಆಕೆಗೆ ಸಿಗ್ತಾ ಇರುವಂತಹ ಸಪೋರ್ಟ್ ದುಪ್ಪಟ್ಟಾಗ್ತಲೇ ಸಾಗ್ತಾ ಇದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆಯ ತನಕ ರಕ್ಷಿತಾ ಇರ್ತಾರೆ ಅನ್ನೋದು ಅವರ ಅಭಿಮಾನಿಗಳ ಲೆಕ್ಕಾಚಾರ. ಸೊ ಏನಾಗತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ರಕ್ಷಿತಾ ಎಲ್ಲರ ಫೇವ್ರೇಟ್ ಅಂದರೆ ಖಂಡಿತವಾಗ್ಲೂ ತಪ್ಪಲ್ಲ. ಹೋಗ್ತಾ ಹೋಗ್ತಾ ಇನ್ನಷ್ಟು ಚೆನ್ನಾಗಿ ರಕ್ಷಿತಾ ಆಟ ಆಡಲಿ, ಇನ್ನಷ್ಟು ಜನರ ಮನಸ್ಸನ್ನು ಗೆಲ್ಲಿ ಅನ್ನೋದು ಎಲ್ಲರ ಆಶಯ ಕೂಡ.